ಅದು ನಲವತ್ತು ವರ್ಷಗಳಿಂದ ಜನರಿಗೆ ತನ್ನ ರುಚಿ ರುಚಿ ತಿಂಡಿಗಳ ಉತ್ತಮ ಆತಿಥ್ಯ ನೀಡಿದ ಹೊಟೇಲ್. ಆದರೆ ಇದೀಗ ಅನಿವಾರ್ಯ ಕಾರಣಗಳಿಂದಾಗಿ ಆ ಹೊಟೇಲ್ ಮುಚ್ಚಲ್ಪಡ್ತಾ ಇದ್ದು, ಜನರು ಇಲ್ಲಿ ಕೊನೆಯ ಬಾರಿ ರುಚಿ ಸವಿಯಲು ತಂಡೋಪತಂಡವಾಗಿ ಆಗಮಿಸಿದ್ದಾರೆ. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ನಗರ ಹೃದಯ ಭಾಗದಲ್ಲಿರುವ ನ್ಯೂ ಗಣೇಶ್ ಪ್ರಸಾದ್ ಹೊಟೇಲ್. ನಾಳೆಯಿಂದ ಶಾಶ್ವತವಾಗಿ ಬಂದ್ ಆಗಲಿರುವ ಈ ಹೊಟೇಲ್ ಇಂದು ಗ್ರಾಹಕರಿಗೆ ತನ್ನ ಕೊನೆಯ ಸೇವೆಯನ್ನ ನೀಡಿದೆ. ಸಾಮಾನ್ಯರಿಂದ ಹಿಡಿದು ವೈದ್ಯರು, ವಕೀಲರು, ಉದ್ಯಮಿಗಳು ಎಲ್ಲರೂ ಇಲ್ಲಿನ ಮಾಮೂಲಿ ಗಿರಾಕಿಗಳಾಗಿದ್ರು. ಹೊಟೇಲ್ ನೋಡಲು ಸಣ್ಣದಾಗಿದ್ರೂ ಇಲ್ಲಿನ ರುಚಿಕರ ತಿಂಡಿಯ ಮೂಲಕ ದೊಡ್ಡ ಗ್ರಾಹಕರನ್ನ ಸಂಪಾದಿಸಿತು. ಕಳೆದ ನಲವತ್ತು ವರ್ಷಗಳಿಂದ ನಡೆಸಿಕೊಂಡು ಬರ್ತಾ ಇದ್ದ ಈ ಹೊಟೇಲ್ ಕಟ್ಟಡ ನೆಲಸಮ ಮಾಡ್ತಾ ಇರುವ ಕಾರಣ ಬಂದ್ ಆಗ್ತಾ ಇದೆ. ಹೀಗಾಗಿ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕೊನೆಯ ಬಾರಿ ತಿಂಡಿಯ ರುಚಿ ಸವಿದಿದ್ದಾರೆ. ಬಿಜೆಪಿ ಮುಖಂಡರು ಆಗಿರುವ ಗೋಪಾಲಕೃಷ್ಣ ಹೇರಳೆ ಅವರ ತಂದೆ ಈ ಹೊಟೇಲ್ ಆರಂಭ ಮಾಡಿದ್ರು. ಬಳಿಕ ಗೋಪಾಲಕೃಷ್ಣ ಹೇರಳೆಯವರು ಜೇಲ್ ಕಾಂಪ್ಲೆಕ್ಸ್ನಲ್ಲಿ ಐಷಾರಾಮಿ ಹೊಟೇಲ್ ಗಣೇಶ್ ಪ್ರಸಾದ್ ಆರಂಭಿಸಿದ್ರು. ಈ ಹೊಟೇಲ್ ಮುಂದುವರಿಸಿಕೊಂಡು ಬಂದಿದ್ರು. ಆದ್ರೆ ಇದೀಗ ಅನಿವಾರ್ಯ ಕಾರಣದಿಂದ ಹೊಟೇಲ್ ಶಾಶ್ವತವಾಗಿ ಮುಚ್ಚುತ್ತಾ ಇರುವುದು ಪುತ್ತೂರಿನ ತಿಂಡಿ ಪ್ರಿಯರಿಗೆ ನೋವಿನ ಸಂಗತಿಯಾಗಿದೆ.
ಪುತ್ತೂರಲ್ಲಿ ಹೋಟ್ಲು ವ್ಯಾಪಾರ ಪ್ರಾರಂಭ ಮಾಡಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ. ತಂದೆಯವರಿದ್ದರು, ತಂದೆಯವರ ಇದರಲ್ಲಿ ಪ್ರಾರಂಭ ಆಯಿತು. ಇದು ಪ್ರಾರಂಭ ಆಗಿದ್ದು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಫೆಬ್ರವರಿ ಹನ್ನೆರಡನೇ ತಾರೀಕಿಗೆ ಬೆಳಿಗ್ಗೆ ಒಂಬತ್ತು ಗಂಟೆ ಮುಹೂರ್ತಕ್ಕೆ. ನಲವತ್ತು ವರ್ಷ ಆಗ್ತದೆ. ಹಾಗಾಗಿ ಕಾರಣಾಂತರದಿಂದ ಇಲ್ಲಿ ಅವರು ಬಿಲ್ಡಿಂಗ್ ಯಾರಿಗೋ ಪರ್ಚೇಸ್ ಮಾಡಿದ್ದಾರೆ. ಹಾಗೆ ಅವರ ಒಂದು ಅಪೇಕ್ಷೆ ಮೇರೆಗೆ ನಾವು ಬಿಡಬೇಕು ಅಂತ ಅಪೇಕ್ಷೆ ಪಟ್ಟಿದ್ದಾರೆ, ಹಾಗಾಗಿ ನಿಲ್ಲಿಸ್ತಾ ಇದ್ದೇವೆ. ಈ ವ್ಯವಹಾರ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ನಮ್ಮ ತಂದೆಯವರ ಭಾರಿ ಒಂದು ಪ್ರಾಮಾಣಿಕತೆ ಮತ್ತು ವಿಶ್ವಾಸದ ವ್ಯವಹಾರ ಇದೆಲ್ಲ ಒಂದು ಭಾರಿ ಜನಸ್ನೇಹಿಯಾಗಿತ್ತು. ಅಲ್ಲಿಂದ ಇಲ್ಲಿವರೆಗೆ ಅದು ಹಾಗೆ ನಡ್ಕೊಂಡು ಬಂದಿದೆ. ಅದರ ನಂತರ ನಾನು ಸುಮಾರು ವರ್ಷ ಇಲ್ಲಿದ್ದೆ, ತಮ್ಮ ಒಂದು ಹತ್ತು ಹನ್ನೆರಡು ವರ್ಷ ತಮ್ಮ ಇದ್ದ, ಮತ್ತು ಈಗ ಅಕ್ಕನ ಮಗ ಅವನು ಮ್ಯಾನೇಜ್ ಮಾಡ್ತಾ ಇದ್ದಾನೆ. ಇಲ್ಲಿವರೆಗೆ ಅದು ಆ ಹೆಸರು ಹಾಗೆ ತಂದೆಯವರ ಇದರಲ್ಲಿ ಆ ಹೆಸರಿನಲ್ಲೇ ಹೋಗ್ತಾ ಇತ್ತು. ಹಾಗಾಗಿ ಜನಸ್ನೇಹಿಯಾಗಿತ್ತು. ಅದು ಜನ ಅದನ್ನು ಇಷ್ಟಪಟ್ಟರು ತುಂಬ. ಈ ಥರ ಒಂದು ವ್ಯವಹಾರವನ್ನು ಜನ ಇಷ್ಟಪಟ್ಟರು ಬರ್ತಾ ಇದ್ದಾರೆ.